ಊರಲ್ಲಿ ಒಬ್ಬ ಬಡ ಅಜ್ಜಿ ಇರ್ತಾಳಂತೆ. ಆ ಅಜ್ಜಿಗೆ ಇಬ್ಬರು ಮೊಮ್ಮಕ್ಕಳಿರ್ತಾರಂತೆ. ಒಬ್ಬನ ಹೆಸರು ರಮೇಶ, ಇನ್ನೊಬ್ಬನ ಹೆಸರು ಸುರೇಶ. ಇದರಲ್ಲಿ ರಮೇಶ ತುಂಬ ಒಳ್ಳೆಯವನಾಗಿರ್ತಾನಂತೆ. ಸುರೇಶಂಗೆ ಸ್ವಲ್ಪ ಕೆಟ್ಟ ಬುದ್ಧಿ ಜಾಸ್ತಿ ಅಂತೆ. ಹಿಂಗಿರುವಾಗ ಆ ಅಜ್ಜಿ ಒಂದಿನ ಕಾಯಿಲೆ ಬಂದು ಹಾಸಿಗೆ ಹಿಡಿತಾಳಂತೆ. ಅವಳು ತನ್ನಿಬ್ಬರು ಮೊಮ್ಮಕ್ಕಳನ್ನು ಹತ್ತಿರ ಕರೆದು ಹೇಳ್ತಾಳಂತೆ, ನೋಡಿ ಮಕ್ಕಳೇ, ನನಗಿನ್ನ ಸಾಯೋ ಸಮಯ ಹತ್ತಿರ ಬಂತು, ನನ್ನ ಮನೇನ ಮತ್ತು ನನ್ನ ಆಸ್ತಿನ ನಿಮಗೆ ಬಿಟ್ಕೊಟ್ಟು ಹೋಗ್ತಾ ಇದ್ದೀನಿ. ನೀವು ಇದರಲ್ಲಿರೋದನ್ನೆಲ್ಲ ಅರ್ಧ ಅರ್ಧ ಹಂಚ್ಕೊಂಡು ಜೀವನ ಮಾಡಬೇಕು, ಜಗಳ ಆಡಬಾರ್ದು ಅಂತ ಹೇಳಿಬಿಟ್ಟು ಸತ್ತೋಗ್ತಾಳಂತೆ. ಆ ಮನೆಯಲ್ಲಿ ಒಂದೇ ಒಂದು ಕಂಬಳಿ ಇರುತ್ತಂತೆ. ಆ ಕಂಬಳಿನಿಬ್ಬರು ಹೇಗೆ ಹಂಚ್ಕೊಳ್ಳೋದು ಅಂತ ರಮೇಶ ಸುರೇಶ ಡಿಸ್ಕಷನ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರಂತೆ. ಸುರೇಶಂಗೆ ಮೊದಲೇ ಗೊತ್ತಿರುತ್ತಂತೆ, ರಮೇಶ ತುಂಬ ಮುಗ್ಧ, ಅವನೇನು ಹೇಳಿದ್ರು ಅದನ್ನೇ ಒಪ್ಕೊಂಡ್ಬಿಡ್ತಾನೆ ಅಂತ. ಹಾಗೆ ಅವನು ಹೇಳ್ತಾನಂತೆ, ನೋಡು ರಮೇಶ, ನನಗೆ ಈ ಕಂಬಳಿ ರಾತ್ರಿ ಮಾತ್ರ ನನಗಿರಲಿ, ಬೆಳಗ್ಗೆ ಹೊತ್ತೆಲ್ಲ ನೀನೇ ಇಟ್ಕೋ ಅಂತ ಹೇಳ್ತಾನಂತೆ. ಸರಿ, ರಮೇಶ ಒಪ್ಕೊಂಡ್ಬಿಡ್ತಾನಂತೆ. ನೆಕ್ಸ್ಟು ಮನೆಯಲ್ಲಿ ಒಂದು ಎಮ್ಮೆ ಇರುತ್ತಂತೆ. ಆ ಎಮ್ಮೆನ ಹೇಗೆ ಹಂಚ್ಕೊಳ್ಳೋದು? ಅದಕ್ಕೆ ಸುರೇಶ ಹೇಳ್ತಾನಂತೆ, ನೋಡು ರಮೇಶ, ಎಮ್ಮೆದು ಮುಂದಿನ ಭಾಗ ನೀನೇ ಇಟ್ಕೋ, ಹಿಂದಿನ ಭಾಗ ಮಾತ್ರ ನನಗಿರಲಿ ಅಂತ ಹೇಳ್ತಾನಂತೆ. ಸರಿ, ಅದಕ್ಕೂ ರಮೇಶ ಒಪ್ಕೊಂಡ್ಬಿಡ್ತಾನಂತೆ. ನೆಕ್ಸ್ಟು ಮನೆಯಲ್ಲಿ ಒಂದು ಮಾವಿನ ಮರ ಇರುತ್ತಂತೆ. ಆ ಮಾವಿನ ಮರನ ಹೇಗೆ ಹಂಚ್ಕೊಳ್ಳೋದು? ಮತ್ತು ಅದಕ್ಕೆ ಸುರೇಶ ಹೇಳ್ತಾನಂತೆ, ನೋಡು ರಮೇಶ, ಈ ಮರದಲ್ಲಿ ನನಗೆ ಮೇಲಿನ ಭಾಗ ಮಾತ್ರ ಸಾಕು, ಕೆಳಗಿನ ಭಾಗ ನೀನೇ ಇಟ್ಕೋ ಅಂತ ಹೇಳ್ಬಿಡ್ತಾನಂತೆ. ಸರಿ, ನಮ್ಮ ಮುಗ್ಧ ರಮೇಶ ಏನು ಮಾಡ್ತಾನೆ, ಸರಿ ಅಣ್ಣ ಹೇಳಿದ್ದೆಲ್ಲ ಓಕೆ ಅಂತ ಒಪ್ಕೊಂಡ್ಬಿಡ್ತಾನಂತೆ. ಮಾರನೇ ದಿನ ಬೆಳಗ್ಗೆ ಹೊತ್ತೆಲ್ಲ ರಮೇಶ್ನ ಹತ್ರ ಕಂಬಳಿ ಅಲ್ಲೇ ಇರುತ್ತಂತೆ. ಆದರೆ ಅವನ ಕಂಬಳಿ ಬೆಳಗ್ಗೆ ಹೊತ್ತೇನಕ್ಕೆ ಬೇಕು, ಯೂಸೇ ಆಗಲ್ಲ. ಮತ್ತು ರಾತ್ರಿ ಆಗಿದ ತಕ್ಷಣ ಸುರೇಶ ಕಂಬಳಿ ಎತ್ಕೊಂಡು ಹೋಗ್ಬಿಡ್ತಾನಂತೆ. ಅವನು ಅದನ್ನು ಹೊದ್ಕೊಂಡು ಆರಾಮಾಗಿ ಮಲ್ಕೋತಾನೆ. ಆದರೆ ರಮೇಶ ಕಷ್ಟಪಡ್ತಾ ಇರ್ತಾನೆ. ನೆಕ್ಸ್ಟು ಎಮ್ಮೆ ಇರುತ್ತಲ್ಲ, ಎಮ್ಮೆಗೆ ಮುಂದಿನ ಭಾಗದಲ್ಲಿ ಅಂತಂದರೆ ಅದಕ್ಕೆ ಹುಲ್ಲೆಲ್ಲ ತಿನ್ನಿಸೋದು ರಮೇಶ. ಆದರೆ ಅದರಲ್ಲಿ ಹಾಲು ಕರ್ಕೊಂಡು ಕುಡಿಯೋದು ಮಾತ್ರ ನಮ್ಮ ಸುರೇಶ. ಈ ಥರ ಆಗ್ತಾ ಇರುತ್ತಂತೆ. ನೆಕ್ಸ್ಟು ಮಾವಿನ ಮರ ಇರುತ್ತಲ್ಲ, ಅದಕ್ಕೆ ನೀರು ಹಾಕಿ ಅದನ್ನು ಆರೈಕೆ ಮಾಡೋದು, ಬೇಲಿ ಹಾಕೋದು, ಅದನ್ನೆಲ್ಲ ರಮೇಶ ಮಾಡ್ತಾ ಇರ್ತಾನಂತೆ. ಆದರೆ ಅದರಲ್ಲಿ ಬೆಳೆಯೋ ಮಾವಿನ ಹಣ್ಣುಗಳು ಮಾತ್ರ ಸುರೇಶ ಎತ್ಕೊಂಡ್ಬಿಡ್ತಾನಂತೆ. ಯಾಕಂದರೆ ಮೇಲಿನ ಭಾಗ ಸುರೇಶಂದಲ್ವಾ, ಅದಕ್ಕೆ. ಇದೇ ರೀತಿ ಅವನು ಪ್ರತಿ ದಿನವೂ ಮೋಸ ಮಾಡ್ತಾ ಇರ್ತಾನಂತೆ. ರಮೇಶ ಕಷ್ಟಪಟ್ಟು ಜೀವನ ಮಾಡ್ತಾ ಇರ್ತಾನಂತೆ. ಹೀಗೆ ಇರಬೇಕಾದ್ರೆ ಆ ಮನೆ ಹತ್ರ ಒಬ್ಬ ವೃದ್ಧ ಸನ್ಯಾಸಿ ಒಬ್ಬ ಬರ್ತಾನಂತೆ. ಬಂದಾಗ ಅವನು ರಮೇಶ್ನನ್ನು ನೋಡ್ತಾನಂತೆ. ಯಾಕೆ ಮಗು ನೀನು ಇಷ್ಟೊಂದು ಸೊರಗೋಗಿದ್ಯಾ, ಏನಾಗಿದೆ ಅಂತ ಕೇಳ್ತಾನಂತೆ. ಆವಾಗ ರಮೇಶ ನಡೆದಿರೋ ವಿಷಯನೆಲ್ಲ ಹೇಳ್ತಾನಂತೆ. ಆವಾಗ ಸನ್ಯಾಸಿ ಇವನಿಗೊಂದು ಐಡಿಯಾ ಕೊಡ್ತಾನಂತೆ. ಆ ಐಡಿಯಾದ ಪ್ರಕಾರ ಮಾಡು, ನಿನ್ನ ಜೀವನ ಸರಿ ಹೋಗುತ್ತೆ ಅಂತ ಹೇಳ್ತಾನಂತೆ. ಸರಿ ಆಯಿತು, ರಮೇಶ ಒಪ್ಕೊತಾನಂತೆ.
ಅವತ್ತಿನ ದಿನ ಬೆಳಗ್ಗೆ ಆ ಕಂಬಳಿನ ಎತ್ಕೊಂಡು ಚೆನ್ನಾಗಿ ನೀರಲ್ಲಿ ನೆನೆಸ್ಬಿಡ್ತಾನಂತೆ. ಬೆಳಗಿನ ಸಮಯದಲ್ಲಿ ಕಂಬಳಿ ಅವಂದಲ್ವಾ, ಅದಕ್ಕೆ ಚೆನ್ನಾಗಿ ನೆನೆಸ್ಬಿಟ್ಟು ಇಟ್ಬಿಡ್ತಾನಂತೆ. ಮತ್ತು ರಾತ್ರಿ ಸಮಯ ಬಂದಿದ ತಕ್ಷಣ ಸುರೇಶ ಕಂಬಳಿ ಕೇಳ್ತಾನಂತೆ. ಕೇಳಿದಾಗ ಇವನು ಒದ್ದೆ ಆಗಿರೋ ಕಂಬಳಿನೇ ಕೊಡ್ತಾನಂತೆ. ಏನಿದು ಕಂಬಳಿ ಒದ್ದೆ ಆಗಿದೆಯಲ್ಲ ಅಂದರೆ, ಹೌದು ಬೆಳಗ್ಗೆ ಹೊತ್ತು ನಂದಲ್ವ ಕಂಬಳಿ, ನಾನೇನು ಬೇಕಾದರೂ ಮಾಡ್ಬೋದು ಅಂತ ರಮೇಶ ಹೇಳ್ತಾನಂತೆ. ಓ, ಆಗ ಸುರೇಶಂಗೆ ಓ ಈ ಮೋಸ ವರ್ಕೌಟ್ ಆಗಲ್ಲ ಅಂತ ಗೊತ್ತಾಗುತ್ತಂತೆ. ಸರಿ, ನೆಕ್ಸ್ಟು ಎಮ್ಮೆ ಇರುತ್ತಲ್ಲ, ಎಮ್ಮೆಗೆ ಇವನು ಸುರೇಶ ಹಾಲು ಕರಿಯೋಕೆ ಕೂತ್ಕೊಂಡಾಗ ಒಂದು ದೊಡ್ಡದಾಗಿರೋ ಕೋಲು ತಗೊಂಡು ಮುಂದ್ಗಡೆ ಅದ್ರ ಮುಖದ ಮೇಲೆ ಹೊಡೆಯೋಕ್ಕೆ ಸ್ಟಾರ್ಟ್ ಮಾಡ್ತಾನಂತೆ ರಮೇಶ. ಆಗದು ಹಾಲು ಕೊಡೋದನ್ನೇ ಬಿಟ್ಬಿಡುತ್ತಂತೆ. ಯಾಕೆ ಮುಂದ್ಗಡೆ ನೀನು ಅದಕ್ಕೆ ಹೊಡಿತಾ ಇದೆಯಾ ಅಂತ ಸುರೇಶ ಕೇಳಿದಾಗ, ನಾನೇನು ಬೇಕಾದರೂ ಮಾಡ್ಬೋದಲ್ಲ, ಎಮ್ಮೆ ಮುಂದಿನ ಭಾಗ ನಂದು ಅಂತ ಹೇಳ್ತಾನಂತೆ. ಈ ಮೋಸದಿಂದನೂ ರಮೇಶ ಎಸ್ಕೇಪ್ ಆಗಿಬಿಡ್ತಾನಂತೆ. ನೆಕ್ಸ್ಟು ಮಾವಿನ ಮರ ಇರುತ್ತಲ್ಲ, ಮಾವಿನ ಮರದಲ್ಲಿ ಅವನು ಮಾವಿನ ಹಣ್ಣು ಕೀಳೋಕ್ಕೆ ಅಂತ ಸುರೇಶ ಮೇಲೆ ಹತ್ತಿರ್ತಾನಂತೆ. ಆವಾಗ ರಮೇಶ ಒಂದು ದೊಡ್ಡ ಕೊಡ್ಲಿ ಎತ್ಕೊಂಬಂದು ಕೆಳಗಡೆಯಿಂದ ಮರ ಕಡಿಯೋದಕ್ಕೆ ಶುರು ಮಾಡ್ತಾನಂತೆ. ಆವಾಗ ಮೇಲ್ಗಡೆ ಇರೋ ಸುರೇಶ, ಅಯ್ಯ ಯಾಕೆ ಮರ ಕಡಿತಾ ಇದೆಯಾ ನೀನು ಅಂತ ಕೇಳ್ತಾನಂತೆ. ಏ ಮೇಲ್ಗಡೆ ಭಾಗದಲ್ಲಿ ನೀನೇನಾದರೂ ಮಾಡ್ಕೋ, ಕೆಳಗಡೆ ಭಾಗ ನಂದಲ್ವಾ ಅಂತ ಅವ್ನು ಕಡಿಯೋದಕ್ಕೆ ಶುರು ಮಾಡ್ತಾನಂತೆ. ಓ, ಈ ಥರ ಆಗಿದ ತಕ್ಷಣ ಅವನು ಕೈ ಮುಗಿದು ಬೇಡ್ಕೊಂಡ್ಬಿಡ್ತಾನಂತೆ. ನನ್ನನ್ನು ಕ್ಷಮಿಸ್ಬಿಡು ರಮೇಶ, ನಾನು ನಿನಗೆ ಮೋಸ ಮಾಡಿಬಿಟ್ಟೆ, ನಾನು ಇನ್ಮೇಲೆ ಈ ಥರ ಎಲ್ಲ ಮೋಸ ಮಾಡೋದಿಲ್ಲ ನಿನಗೆ, ಇನ್ಮೇಲೆ ನಾನು ನೀನು ಇಬ್ಬರೂ ಸಮನಾಗಿ ಹಂಚ್ಕೊಳ್ಳೋಣ. ಆವತ್ತಿಂದ ಇಬ್ಬರು ಎಲ್ಲ ವಸ್ತುಗಳನ್ನು ಸಮನಾಗಿ ಹಂಚಿಕೊಂಡು ಸಹಬಾಳ್ವೆ ನಡೆಸ್ತಾರಂತೆ. ಒಂದು ಸುಂದರವಾದಂಥ ಹಳ್ಳಿ ಇರುತ್ತೆ. ಆ ಹಳ್ಳಿಯಲ್ಲಿ ಸವಿ ಮತ್ತು ಭುವಿ ಅಂತ ಇಬ್ಬರು ಹುಡುಗಿರಿರ್ತಾರೆ. ಸವಿ ಒಂದು ಗುಡಿಸಲಲ್ಲಿ ವಾಸ ಮಾಡ್ತಾ ಇರ್ತಾಳೆ. ಅವಳು ತನ್ನ ಜೀವನ ನಡೆಸೋದಕ್ಕೋಸ್ಕರ ಕೂಲಿ ಕೆಲಸ ಮಾಡಿಕೊಂಡು ಬದುಕ್ತಾ ಇರ್ತಾಳೆ. ಅವಳು ಎಷ್ಟು ಬಡವಳಂದರೆ ಒಂದೊಂದು ದಿವಸ ಒಪ್ಪತ್ತಿನ ಊಟಕ್ಕೂ ಕೂಡ ಅವಳಿಗೆ ತುಂಬ ಕಷ್ಟ ಆಗ್ತಾ ಇರುತ್ತೆ. ಆದರೆ ಭುವಿ ಶ್ರೀಮಂತಳು. ಅವಳು ಜನರಿಗೆಲ್ಲ ಮೋಸ ಮಾಡಿ ಮತ್ತು ಆಹಾರಕ್ಕೆಲ್ಲ ಹೆಚ್ಚು ಬೆಲೆ ಹಾಕಿ ಒಂದು ಹೋಟೆಲ್ ನಡೆಸ್ತಾ ಇರ್ತಾಳೆ. ಅದರಿಂದ ಬರೋ ದುಡ್ಡಿನಲ್ಲಿ ಆರಾಮಾಗಿ ಜೀವನ ನಡೆಸ್ತಾ ಇರ್ತಾಳೆ. ಹೀಗೆ ಇರಬೇಕಾದ್ರೆ ದೇವರು ಇವರಿಬ್ಬರನ್ನು ಪರೀಕ್ಷೆ ಮಾಡಬೇಕು ಅಂಥೇಳಿ ಮಾರುವೇಷದಲ್ಲಿ, ಅಂದರೆ ಒಬ್ಬ ಮುದಿ ಭಿಕ್ಷುಕನ ವೇಷದಲ್ಲಿ ಆ ಎರಡು ಮನೆಗಳ ಹತ್ರ ಬರ್ತಾನೆ. ಬಂದ್ಬಿಟ್ಟು, ನಾನು ಬೆಳಗ್ಗೆಯಿಂದ ಏನೂ ತಿಂದಿಲ್ಲ, ತುಂಬ ಹಸಿವಾಗ್ತಿದೆ, ಏನಾದರೂ ದಾನ ಮಾಡಿ ಅಂತ ಹೇಳ್ತಾರೆ. ಆದರೆ ಭುವಿ ಏನು ಮಾಡ್ತಾಳೆ, ಏ ಇವತ್ತು ನಮ್ಮ ಮನೆಯಲ್ಲಿ ಏನೂ ಅಡುಗೆ ಮಾಡಿಲ್ಲ, ಹೋಗಾಚೆ ಅಂಥೇಳಿ ತಳ್ಳಿಬಿಡ್ತಾಳೆ. ಆಗ ದೇವರು ಸವಿ ಮನೆ ಹತ್ರ ಬರ್ತಾನೆ. ಆ ಗುಡಿಸಲು ಮುಂದೆ ನಿಂತ್ಕೊಂಡು ಭಿಕ್ಷೆ ಬೇಡ್ತಾನೆ. ಆಗ ಸವಿ ಹೊರಗಡೆ ಬರ್ತಾಳೆ. ಆದರೆ ಅವಳು ಮನೆಯಲ್ಲಿ ಒಂದೇ ಒಂದು ರೊಟ್ಟಿ ಮಾಡಿರ್ತಾಳೆ ತನ್ನೊಬ್ಳಿಗೆ ಅಂತ. ಆದರೂ ಅವಳೇನು ಮಾಡ್ತಾಳೆ, ಪಾಪ ಹಸ್ಕೊಂಡಿದ್ದಾರೆ ಅಂಥೇಳಿ ಆ ರೊಟ್ಟಿನೇ ಅವನಿಗೆ ದಾನ ಮಾಡಿಬಿಡ್ತಾಳೆ.
ಆಗ ದೇವರಿಗೆ ತುಂಬ ಖುಷಿಯಾಗುತ್ತೆ. ಇನ್ನು ಈ ನಡತೆಗೆ ನಾನು ಮೆಚ್ಚಿದ್ದೀನಿ, ನಿನಗೊಂದು ವರ ಕೊಡ್ತಾಯಿದ್ದೀನಿ ಅಂಥೇಳಿ ಒಂದು ಮಡಕೆನ ಅವಳಿಗೆ ಕೊಡ್ತಾನೆ. ಆ ಮಡಕೆ ಏನಂದರೆ ಮಾಯಾ ಮಡಕೆ ಆಗಿರುತ್ತೆ. ಆ ದೇವ್ರು ಹೇಳ್ತಾನೆ, ನೋಡು, ಈ ಒಂದು ಮಡಕೆ ಮಾಯಾ ಮಡಕೆ, ಇದಕ್ಕೆ 3 ಮಂತ್ರಗಳನ್ನ ನಿನ್ಗೆ ಹೇಳ್ಕೊಡ್ತೀನಿ, ಅದನ್ನು ಪಾಲಿಸು ಅಂತ ಹೇಳ್ತಾನೆ. ಮೊದಲನೇ ಮಂತ್ರ ಏನಂದರೆ ಉಗ್ಗಿ ಉಗ್ಗಿ ಉಕ್ಕವ್ವ ಅಂತ ಹೇಳಬೇಕು. ಹಾಗೆ ಹೇಳಿದ್ರೆ ಆ ಮಡಿಕೆಯಿಂದ ಉಗ್ಗಿ ಉಕ್ಕಿ ಉಕ್ಕಿ ಬರುತ್ತೆ. ಎಷ್ಟು ಜೋರಾಗಿ ಉಕ್ಕಿ ಬರುತ್ತೆ ಅಂತಂದರೆ ಕ್ಷಣ ಮಾತ್ರದಲ್ಲಿ ಎಷ್ಟೊಂದು ಪಾತ್ರೆಗಳನ್ನು ತುಂಬಬಹುದು, ಅಷ್ಟೊಂದು ಉಗ್ಗಿ ಉಕ್ಕಿ ಬರ್ತಾ ಇರುತ್ತೆ. ಅದನ್ನು ಕಡಿಮೆ ಮಾಡಬೇಕಂದಾಗ ಉಗ್ಗಿ ಉಗ್ಗಿ ತಗ್ಗವ ಅಂತ ಹೇಳಬೇಕು. ಹಂಗೆ ಹೇಳಿದಾಗ ಉಗ್ಗಿ ಕ್ವಾಂಟಿಟಿ ಕಡಿಮೆ ಆಗ್ತಾ ಹೋಗುತ್ತೆ. ಮತ್ತು ಅದನ್ನು ಸಂಪೂರ್ಣವಾಗಿ ನಿಲ್ಲಿಸ್ಬೇಕಂತಂದರೆ ಉಗ್ಗಿ ಉಗ್ಗಿ ನಿಲ್ಲವ್ವ ಅಂತ ಹೇಳಬೇಕು. ಈ 3 ಮಂತ್ರಗಳನ್ನು ಹೇಳ್ಕೊಟ್ಬಿಟ್ಟು ದೇವರು ಮಾಯ ಆಗ್ತಾನೆ. ನೆಕ್ಸ್ಟ್ ಡೇಯಿಂದ ಅವಳು ಕೂಡ ಒಂದು ಸಣ್ಣ ಹೋಟೆಲ್ ಶುರು ಮಾಡ್ತಾಳೆ. ಪ್ರತಿದಿನವೂ ಗ್ರಾಹಕರಿಗೆ ಉಗ್ಗಿಯನ್ನು ಸರ್ವ್ ಮಾಡ್ತಾ ಇರ್ತಾಳೆ. ಅವಳು ಮಾಡಿರುವಂಥ ಆ ಮಡಿಕೆಯಿಂದ ಮಾಡಿರುವಂಥ ಉಗ್ಗಿ ತುಂಬಾ ಟೇಸ್ಟಿಯಾಗಿರುತ್ತೆ. ಸ್ವಲ್ಪ ದಿನಗಳಲ್ಲಿ ಆ ಹೋಟ್ಲು ತುಂಬ ದೊಡ್ಡ ಹೋಟೆಲಾಗಿ ಬೆಳೆಯುತ್ತೆ. ಹೀಗೆ ಇರಬೇಕಾದ್ರೆ ಎದುರುಗಡೆ ಇದ್ದ ಭುವಿಗೆ ಹೊಟ್ಟೆ ಉರಿ ಶುರುವಾಗುತ್ತೆ. ಹೇಗೆ ಇವಳು ಇಷ್ಟೊಂದು ಬೇಗ ಈ ಹೋಟೆಲ್ನ ಇಷ್ಟು ಫೇಮಸ್ ಮಾಡಿಬಿಟ್ಟಿದ್ದಾಳಲ್ಲ, ಇದರಿಂದ ನನ್ನ ಬಿಸ್ನೆಸ್ ಹಾಳಾಗ್ತಿದೆ ಅಂಥೇಳಿ ಇವಳು ಏನು ಮಾಡ್ತಾಳೆ ಅಂತ ನೋಡೋಕ್ಕೋಸ್ಕರ ಕಿಟಕಿ ಹತ್ರ ಬಂದು ನೋಡ್ತಾಳೆ. ಆಗ ಅವಳು ಆ ಮಂತ್ರನ ಕೇಳಿಸ್ಕೊತಾಳೆ. ಉಗ್ಗಿ ಉಗ್ಗಿ ಉಕ್ಕವ್ವ ಅಂತ ಅವಳು ಹೇಳ್ತಾಳೆ. ಹೇಳಿದಾಗ ಆ ಪಾತ್ರೆಯಿಂದ ಉಗ್ಗಿ ಉಕ್ಕಿ ಉಕ್ಕಿ ಬರುತ್ತೆ. ಅದು ನೋಡಿ ಭುವಿಗೆ ಹೊಟ್ಟೆ ಕಿಚ್ಚು ಶುರುವಾಗುತ್ತೆ. ಅದನ್ನು ಹಾಗೆ ನೋಡ್ತಾ ಇರ್ತಾಳೆ. ಅವಳು ನೋಡಿದಾಗ ಉಗ್ಗಿ ಉಗ್ಗಿ ತಗ್ಗವ್ವ ಅನ್ನೋ ಮಂತ್ರನ ಅವಳು ಕೇಳಿಸ್ಕೊಳ್ಳಲ್ಲ. ಫೈನಲ್ ಆಗಿ ಉಗ್ಗಿನ ನಿಲ್ಲಿಸೋ ಟೈಮಲ್ಲಿ ಕೇಳಿಸ್ಕೊತಾಳೆ, ಉಗ್ಗಿ ಉಗ್ಗಿ ನಿಲ್ಲವ್ವ ಅಂತ. ಹಾಗೆ ಹೇಳಿದ ತಕ್ಷಣ ಅವಳು ಓ ಇದೆರಡೇ ಮಂತ್ರ ಅಂತ ಅಂದ್ಕೊಂಡು ಅದನ್ನು ನೆನ್ಪಿಟ್ಕೊಂಡು ಹೋಗ್ತಾಳೆ. ಮಾರನೇ ದಿನ ಅದನ್ನು ಮಡಿಕೆನ ಕದ್ಬಿಡ್ತಾಳೆ. ಅದನ್ನು ಕದ್ದು ತನ್ನ ಮನೇಲಿ ತಗೊಬಂದು ಇಟ್ಕೋತಾಳೆ. ಇಟ್ಕೊಂಡು ಉಗ್ಗಿ ಉಗ್ಗಿ ಉಕ್ಕವ್ವ ಅಂತ ಹೇಳ್ತಾಳೆ. ಹಾಗೆ ಹೇಳಿದ ತಕ್ಷಣ ಉಗ್ಗಿ ಮನೆ ತುಂಬ ತುಂಬುವಷ್ಟು ಉಗ್ಗಿ ಉಗ್ಗಿ ಉಕ್ಕಿ ಬರ್ತಾ ಇರುತ್ತೆ. ಅವಳು ಮತ್ತೆ ಅದನ್ನು ನಿಲ್ಲಿಸ್ಬೇಕು ಅಂದ್ಕೊಂಡು ಉಗ್ಗಿ ಉಗ್ಗಿ ನಿಲ್ಲವ್ವ ಅನ್ನೋ ಮಂತ್ರ ಹೇಳ್ತಾಳೆ. ಆದರೆ ಉಗ್ಗಿ ನಿಲ್ಲೋದೇ ಇಲ್ಲ. ಯಾಕಂದರೆ ಅದಕ್ಕೆ ಮುಂಚೆ ಉಗ್ಗಿ ಉಗ್ಗಿ ತಗ್ಗವ್ವ ಅನ್ನೋ ಮಂತ್ರನ ಹೇಳಬೇಕು. ಅವಳು ಅದನ್ನು ಕೇಳಿಸ್ಕೊಂಡಿರಲ್ವಲ್ಲ, ಹಾಗಾಗಿ ಮತ್ತೆ ಉಗ್ಗಿ ಉಗ್ಗಿ ನಿಲ್ಲವ್ವ, ಉಗ್ಗಿ ಉಗ್ಗಿ ಸಾಕವ್ವ ಅಂತ ಏನೇನೋ ಹೇಳ್ತಾಳೆ. ಏನು ಹೇಳಿದ್ರು ಅದರಿಂದ ಬರೋ ಉಗ್ಗಿ ನಿಲ್ಲೋದೇ ಇಲ್ಲ. ಆ ಉಗ್ಗಿ ಎಲ್ಲ ಮನೆಯೆಲ್ಲ ತುಂಬಿ ಮನೆಯಿಂದ ಹೊರಗೂ ಹೋಗುವಷ್ಟು ತುಂಬೋಗ್ಬಿಡುತ್ತೆ. ಆಗ ಅವಳಿಗೆ ಭಯ ಶುರುವಾಗುತ್ತೆ.
ಇದೇನಾದರೂ ಹೊರಗಡೆ ಜನರಿಗೆ ಗೊತ್ತಾದರೆ ನನಗೆ ಅವಮಾನ ಆಗುತ್ತೆ ಅಂಥೇಳಿ ಹೆದರ್ಕೊಂಡು ಬಚ್ಚಿಟ್ಕೊಳ್ಳೋಕೆ ಪ್ರಯತ್ನ ಪಡ್ತಾಳೆ. ಆದರೂ ಆಗೋದಿಲ್ಲ. ಆ ಉಗ್ಗಿ ಉಕ್ಕಿ ಉಕ್ಕಿ ಮನೆಯಿಂದ ಹೊರಗೆಲ್ಲ ಬಂದ್ಬಿಡುತ್ತೆ. ಆಗ ಊರಿನ ಜನಗಳೆಲ್ಲ ಅದನ್ನು ನೋಡ್ತಾರೆ. ನೋಡಿ, ಈ ಮಡಿಕೆನ ಇವಳು ಕದ್ದಿರೋದು ಜನಗಳಿಗೆಲ್ಲ ಗೊತ್ತಾಗೋಗುತ್ತೆ. ಅವಳಿಗೆ ತುಂಬಾ ಅವಮಾನ ಆಗುತ್ತೆ. ಆ ಟೈಮಲ್ಲಿ ಸವಿ ಇದನ್ನು ನೋಡ್ತಾಳೆ. ಓಡಿ ಬಂದ ತಕ್ಷಣ ಉಗ್ಗಿ ಉಗ್ಗಿ ತಗ್ಗವ್ವ ಅಂತ ಹೇಳ್ತಾಳೆ. ಹಂಗೆ ಹೇಳಿದ ತಕ್ಷಣ ಕ್ವಾಂಟಿಟಿ ಕಡಿಮೆ ಆಗ್ತಾ ಹೋಗುತ್ತೆ. ಕಡೆಯದಾಗಿ ಉಗ್ಗಿ ಉಗ್ಗಿ ನಿಲ್ಲವ್ವ ಅಂತ ಹೇಳ್ತಾಳೆ. ಹಂಗೆ ಹೇಳಿದಾಗ ಉಗ್ಗಿ ಅದರಿಂದ ಉಕ್ಕಿ ಬರೋದು ಸಂಪೂರ್ಣವಾಗಿ ನಿಂತೋಗುತ್ತೆ. ಆಗ ಭುವಿ ಹೇಳ್ತಾಳೆ, ನನ್ನನ್ನು ಕ್ಷಮಿಸ್ಬಿಡು, ನಿನಗೆ ಗೊತ್ತಿಲ್ಲದಾಗೆ ನಾನು ಈ ಉಗ್ಗಿ ಮಡಿಕೆನ ಕದ್ಕೊಂಬಂದ್ಬಿಟ್ಟೆ ಅಂತ ಹೇಳ್ತಾಳೆ. ಆಗ ಸವಿ ಹೇಳ್ತಾಳೆ, ಪರವಾಗಿಲ್ಲ, ನೀನು ನಿನ್ನ ತಪ್ಪನ್ನು ತಿದ್ಕೋಬೇಕು, ನಾನು ನೀನು ಇನ್ಮೇಲಿಂದ ಒಟ್ಟಿಗೆ ಬಿಸ್ನೆಸ್ ಮಾಡೋಣ ಅಂತ ಹೇಳ್ತಾಳೆ. ಆವತ್ತಿಂದ ಭುವಿ ಕೂಡ ಬದಲಾಗಿ ಒಳ್ಳೆ ಹುಡುಗಿ ಆಗ್ತಾಳೆ. ಆವತ್ತಿಂದ ಸವಿ ಭುವಿ ಹುಗ್ಗಿ ಹೋಟೆಲ್ ಅಂಥೇಳಿ ಹೊಸದು ಶುರುವಾಗುತ್ತೆ. ಆವತ್ತಿಂದ ಅವರೆಲ್ಲರೂ ಉಗ್ಗಿನ ರೆಡಿ ಮಾಡಿ ಹಳ್ಳಿ ಜನರಿಗೆಲ್ಲ ಹಂಚ್ತಾರೆ. ಒಂದೂರಲ್ಲಿ ಒಬ್ಬ ಶ್ರೀಮಂತ ಜಮೀನ್ದಾರ ಇರ್ತಾನೆ. ಅವನ ಹತ್ರ ಸಿಕ್ಕಾಪಟ್ಟೆ ಆಸ್ತಿ, ಅಂತಸ್ತು, ಜಮೀನು ಎಲ್ಲ ಇರುತ್ತೆ. ಹಾಗೆ ಅವನಿಗೆ 3 ಜನ ಗಂಡು ಮಕ್ಕಳಿರ್ತಾರೆ. ಆ 3 ಜನ ಗಂಡು ಮಕ್ಕಳಿಗೂ ಮದುವೆ ಆಗಿ ಹೆಂಡತಿಯರು ಮನೇಲಿರ್ತಾರೆ. ಅವನು ಮನೆ ಹೊರಗಿನ ಜಮೀನನ್ನೆಲ್ಲ 3 ಜನ ಮಕ್ಕಳಿಗೂ ಸಮನಾಗಿ ಹಂಚಿರ್ತಾನೆ. ಪ್ರತಿದಿನವೂ ಅವ್ರು ಹೋಗಿ ಜಮೀನಿನ ಮೇಲ್ವಿಚಾರಣೆ ಮಾಡ್ಕೊಂಡು ಬರ್ತಾ ಇರ್ತಾರೆ. ಸೊ ಹಾಗಾಗಿ ಅವನ ನಂತರ ಮಕ್ಕಳೇ ಆ ಜಮೀನನ್ನು ನೋಡ್ಕೋತಾರೆ ಅಂತ ಅವನಿಗೆ ಧೈರ್ಯ ಇರುತ್ತೆ. ಆದರೆ ಮನೆ ವ್ಯವಹಾರಗಳನ್ನೆಲ್ಲ ಯಾರು ನೋಡ್ಕೊಳ್ಳೋದು? ತನ್ನ 3 ಸೊಸೆಯರನ್ನು ಅದಕ್ಕೆ ನೇಮಿಸಬೇಕು. ಹಾಗಾಗಿ ಆ 3 ಜನಕ್ಕೂ ಒಂದೊಂದು ಪರೀಕ್ಷೆ ಇಡ್ತಾನೆ. ಮೊದಲನೇ ಸೊಸೆನ ಕರೀತಾನೆ. ಕರೆದ್ಬಿಟ್ಟು ಒಂದು ಹಿಡಿಯಷ್ಟು ಭತ್ತದ ಕಾಳುಗಳನ್ನು ಅವಳಿಗೆ ಕೊಡ್ತಾನೆ. ನೋಡಮ್ಮ, ಇದನ್ನು ಹುಷಾರಾಗಿ ಇಟ್ಕೊಂಡಿರು, ನಾನು ಯಾವಾಗ ಕೇಳ್ತೀನೋ ಅವಾಗ ನನಗೆ ವಾಪಸ್ ಕೊಡಬೇಕು ಅಂತ ಹೇಳ್ತಾನೆ. ಸರಿ ಆಯಿತು ಅಂತ ತೊಗೊಂಡೋಗ್ತಾಳೆ. ಮತ್ತು ಎರಡನೇ ಸೊಸೆನ ಕರೀತಾನೆ. ಅವಳಿಗೂ ಒಂದು ಹಿಡಿಯಷ್ಟು ಭತ್ತದ ಕಾಳುಗಳನ್ನು ಕೊಡ್ತಾನೆ. ಕೊಟ್ಬಿಟ್ಟು, ಇದನ್ನು ಹುಷಾರಾಗಿ ಇಟ್ಕೊಂಡಿರಮ್ಮ, ನಾನು ಯಾವಾಗ ಕೇಳ್ತೀನೋ ಆವಾಗ ನನಗೆ ವಾಪಸ್ ಮಾಡಬೇಕು ಅಂತ ಹೇಳ್ತಾನೆ. ಅವಳು ಆಯಿತು ಅಂತ ಹೇಳಿ ತೊಗೊಂಡು ಹೋಗ್ತಾಳೆ. ಮತ್ತು ಮೂರನೇ ಸೊಸೆನೂ ಕರೀತಾನೆ.
ಅದೇ ರೀತಿ ಒಂದು ಹಿಡಿ ಭತ್ತದ ಕಾಳುಗಳನ್ನ ಅವಳಿಗೂ ಕೊಡ್ತಾನೆ. ನೋಡಮ್ಮ, ಇದನ್ನು ನಾನು ಯಾವಾಗ ಕೇಳ್ತೀನೋ ಅವಾಗ ನನಗೆ ವಾಪಸ್ ಕೊಡಬೇಕು, ಇದನ್ನು ಹುಷಾರಾಗಿ ಇಟ್ಕೊಂಡಿರು ಅಂತ ಹೇಳ್ತಾನೆ. ಸರಿ ಆಯಿತು ಅಂಥೇಳಿ ಅವಳು ತಗೊಂಡು ಹೋಗ್ತಾಳೆ. ಮೊದಲನೇ ಸೊಸೆ ಏನು ಮಾಡ್ತಾಳೆ, ಮನೆ ತುಂಬ ಮೂಟೆಗಳೆಷ್ಟು ಹೇಗಿದ್ರೂ ಬಿದ್ದಿವೆ, ಮಾವ ಯಾವಾಗಲಾದರೂ ಕೇಳಿದ್ರೆ ಒಂದು ಹಿಡಿ ಭತ್ತದ ಎತ್ಕೊಟ್ರೆ ಆಯಿತು, ಇವಾಗ ಇದನ್ನು ತಿನ್ಬಿಡೋಣ ಅಂತಂದ್ಬಿಟ್ಟು ಆ ಭತ್ತದ ಕಾಳುಗಳನ್ನೆಲ್ಲ ಅಲ್ಲೇ ಬಿಡಿಸಿ ತಾನೇ ತಿನ್ಬಿಡ್ತಾಳೆ. ತಿನ್ಬಿಟ್ಟು ಅದನ್ನು ಮರ್ತೋಗ್ಬಿಡ್ತಾಳೆ. ಮತ್ತು ಎರಡನೇ ಸೊಸೆ ಏನು ಮಾಡ್ತಾಳೆ, ಮಾವ ಇದನ್ನು ಹುಷಾರಾಗಿ ಎತ್ತಿಡು ಅಂತ ಹೇಳಿದ್ದಾರೆ, ಸೊ ನಾನು ಹುಷಾರಾಗಿ ಇಟ್ಟಿರ್ತೀನಿ ಅಂದ್ಬಿಟ್ಟು ತಗೊಂಡು ಹೋಗಿ ಮನೆಯಲ್ಲಿರೋ ಲಾಕರಲ್ಲಿ ಭದ್ರವಾಗಿ ಬೀಗ ಹಾಕ್ಬಿಟ್ಟು ಇಟ್ಬಿಡ್ತಾಳೆ. ಆದರೆ ಮೂರನೇ ಸೊಸೆ ಏನು ಮಾಡ್ತಾಳೆ, ಇದನ್ನು ಹಾಗೆ ಎತ್ತಿಟ್ಬಿಟ್ರೆ ಸುಮ್ಮನೆ ಹಾಳಾಗುತ್ತಲ್ವಾ, ಇದನ್ನು ಬೆಳೆಸೋಣ ಅಂಥೇಳಿ ಅದನ್ನು ತಗೊಂಡು ಹೋಗ್ಬಿಟ್ಟು ಗದ್ದೆಯಲ್ಲಿ ಬಿತ್ತುತ್ತಾಳೆ. ಮತ್ತು ಪ್ರತಿದಿನವೂ ಅದರ ಆರೈಕೆನ ಮಾಡ್ತಾಳೆ. ಹೀಗೆ ಭಾಳಷ್ಟು ದಿನ ಕಳೆಯುತ್ತೆ. ಆಮೇಲೆ ಮಾವ ಬಂದ್ಬಿಟ್ಟು ಮೊದಲನೇ ಸೊಸೆನ ಕೇಳ್ತಾನೆ, ಎಲ್ಲಮ್ಮ ನಾನು ಕೊಟ್ಟಿದ್ದ ಭತ್ತದ ಕಾಳು ಅಂತ. ಅವಳು ಹೋಗ್ಬಿಟ್ಟು ಒಂದು ಮೂಟೆಯಿಂದ ಒಂದು ಹಿಡಿ ಎತ್ಕೊಂಬಂದು ಕೊಟ್ಬಿಡ್ತಾಳೆ. ಮಾವಂಗೆ ಅರ್ಥ ಆಗುತ್ತೆ, ಓ ಇದು ನಾನು ಹಾಳು ಕೊಟ್ಟಿದ್ದು ಹಳೇ ಭತ್ತ ಅಲ್ಲ, ಹೊಸದು ಯಾವುದೋ ತಂದು ಕೊಟ್ಟಿದ್ದಾಳೆ ಅಂತ. ಆವಾಗ ಅವನು ಕೇಳ್ತಾನೆ, ನಾನು ಕೊಟ್ಟಿದ್ದೇನಮ್ಮ ಇದು ಅಂತ. ಸೊಸೆ ಹೌದು ನೀವು ಕೊಟ್ಟಿದ್ದೆ ಅದು ಅಂತ ಸುಳ್ಳು ಹೇಳ್ತಾಳೆ. ಆಗ ಅವನಿಗೆ ಗೊತ್ತಾಗುತ್ತೆ, ಓ ಇವಳು ಸುಳ್ಳು ಹೇಳ್ತಾ ಇದ್ದಾಳೆ, ಮತ್ತು ನಾನು ಕೊಟ್ಟಿದ್ದ ಭತ್ತದ ಕಾಳು ಅಲ್ಲ ಇದು ಅಂಥೇಳಿ ಗೊತ್ತಾಗೋಗುತ್ತೆ. ಮತ್ತು ಎರಡನೇ ಸೊಸೆ ಹತ್ರ ಕೇಳ್ತಾನೆ, ಎಲ್ಲಮ್ಮ ನಾನು ಕೊಟ್ಟಿದ್ದ ಭತ್ತದ ಕಾಳು ಅಂತ. ಅವಳು ಹೋಗ್ಬಿಟ್ಟು ಲಾಕರಲ್ಲಿ ಇಟ್ಟಿರೋದನ್ನು ತಂದು ಕೊಡ್ತಾಳೆ. ಆ ಭತ್ತದ ಕಾಳೆಲ್ಲ ಸ್ವಲ್ಪ ಹಾಳಾಗೋಗಿರುತ್ತೆ ತುಂಬ ದಿನ ಆಗಿರೋದ್ರಿಂದ. ಆದರೂ ಅವನಿಗೆ ಗೊತ್ತಾಗುತ್ತೆ ಇವಳು ಪ್ರಾಮಾಣಿಕವಾಗಿ ಹುಷಾರಾಗಿ ಎತ್ತಿಟ್ಟಿದ್ದಾಳೆ ಅಂಥೇಳಿ. ಹಾಗಾಗಿ ಅವಳಿಗೆ ಮನೆಯ ಹಣಕಾಸಿನ ವ್ಯವಹಾರನೆಲ್ಲ ಕೊಟ್ಬಿಡ್ತಾನೆ. ಹಣದ ವ್ಯವಹಾರ ಎಲ್ಲ ನೀನೇ ನೋಡ್ಕೋಬೇಕಮ್ಮ ಅಂತ ಹೇಳ್ತಾನೆ. ಮೂರನೇ ಸೊಸೆ ಹತ್ರ ಬಂದ್ಬಿಟ್ಟು ಕೇಳ್ತಾನೆ, ಎಲ್ಲಮ್ಮ ನಾನು ಕೊಟ್ಟಿದ್ದ ಭತ್ತದ ಕಾಳು ಅಂತ ಕೇಳ್ತಾನೆ. ಅವಳು ಸೀದಾ ಭತ್ತದ ಗದ್ದೆ ಕರ್ಕೊಂಡು ಹೋಗ್ತಾಳೆ. ಅಲ್ಲಿ ತಾನು ಬೆಳೆದಿರೋಂಥ ಭತ್ತನ ತೋರಿಸ್ತಾಳೆ. ನೋಡಿ ಮಾವ, ನೀವು ಕೊಟ್ಟಿದ್ದು ಇದೇನೆ ಅಂತ ತೋರಿಸ್ತಾಳೆ. ಆಗ ಮಾವಂಗೆ ತುಂಬ ಖುಷಿಯಾಗುತ್ತೆ, ನಾನು ಕೊಟ್ಟಿದ್ದ ಭತ್ತದ ಕಾಳನ್ನು ಎತ್ತಿಟ್ಟು ಅಥವಾ ತಿಂದು ಹಾಳು ಮಾಡಲಿಲ್ಲ, ಇವಳಿಗೆ ಸಂಪತ್ತನ್ನು ಬೆಳೆಸುವಂತಹ ಬುದ್ಧಿ ಇದೆ, ಹಾಗಾಗಿ ಮನೆಯ ಯಜಮಾನಿಯಾಗೋದಕ್ಕೆ ಇವಳೇ ಸರಿಯಾದವಳು ಅಂಥೇಳಿ ಅವಳನ್ನು ಮನೆ ಯಜಮಾನಿಯಾಗಿ ನೇಮಕ ಮಾಡ್ತಾನೆ.